ಎಲ್ಲರಿಗೂ ನಮಸ್ತೆ, ಎಲ್ಲರೂ ಆರಾಮಿದ್ದೀರಿ ಅನ್ಕೋತೀನಿ ರೀ. ಇವತ್ತು ಹ್ಯಾಂಡ್ ಎಂಬ್ರಾಯ್ಡ್ರಿ ಕ್ಲಾಸ ಫೈವ್ ಹೇಳ್ಕೊಡ್ತಾ ಇದ್ದೀನಿ. ಈ ಹ್ಯಾಂಡ್ ಎಂಬ್ರಾಯ್ಡ್ರಿ ring ತೊಗೊಂಡಿರ್ತೀವಲ್ವ, ಈ ರಿಂಗಿಗೆ ಬಟ್ಟೆನ ಸೆಟ್ ಮಾಡಿದ ತಕ್ಷಣ ನೋಡಿ, ಬಟ್ಟೆ ಇದು ವುಡ್ ವುಡ್ ring ಇರುತ್ತಲ್ವ, ಅದಕ್ಕೋಸ್ಕರ ಬಟ್ಟೆನ ಫಿಟ್ ಮಾಡಿದ ತಕ್ಷಣ ಬಟ್ಟೆ ಸ್ವಲ್ಪ ಆವಾಗವಾಗ ಲೂಸ್ ಆಗ್ತಾ ಇರುತ್ತೆ. ನಮಗೆ ಹ್ಯಾಂಡ್ ವರ್ಕ್ ಹಾಕುವಾಗ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಅಂದರೆ ಬಟ್ಟೆ ಲೂಸ್ ಆದ ತಕ್ಷಣ ಅದು ವರ್ಕು ನೀಟಾಗಿ ಕುತ್ಕೊಳ್ಳಲ್ಲ. ಅದಕ್ಕೋಸ್ಕರ ನಿಮ್ಮ ಜೊತೆ ಒಂದೆರಡು ಟಿಪ್ಸ್ನ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಹದಿನೆಂಟು ನಂಬರ್ ಸೈಜು ರಿಂಗ್ನ ತೊಗೊಂಡಿದ್ದೀನಿ. ಫಸ್ಟ್ ನಾನು ಮೊದಲಿಗೆ ಪ್ರಾಕ್ಟೀಸ್ ಮಾಡುವಾಗ ಹದಿನಾರು ನಂಬರ್ ring ತೊಗೊಂಡಿದ್ದೆ. ಇವಾಗ ಹದಿನೆಂಟು ನಂಬರು ರಿಂಗ್ನ ತೊಗೊಂಡಿದ್ದೀನಿ, ಅಂದರೆ ಏಯ್ಟೀನ್ ನಂಬರ್ ರಿಂಗ್ನ ತೊಗೊಂಡಿದ್ದೀನಿ. ಇವಾಗ ring ಈ ಥರ ಸಪ್ರೇಟ್ ಸಪ್ರೇಟಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ಥರ ಒಂದು ವೈಟ್ ಕಲರ್ ಟೇಪ್ನ ತೊಗೊಂಡಿದ್ದೀನಿ. ಈ ವೈಟ್ ಕಲರ್ ಟೇಪ್ನ ತೊಗೊಂಡು ನೀಟಾಗಿ ಈ ring ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡಿದ್ದೀನಲ್ಲ, ಕೆಳಗಡೆ ಬರುತ್ತೆ ನೋಡಿ, ಸ್ವಲ್ಪ ಚಿಕ್ಕದಿರುತ್ತೆ ನೋಡಿ ring. ಕೆಳಗಡೆ ರಿಂಗಿಗೆ ನಾವು ಟೇಪು ಅಥವಾ ಕಾಟನ್ ಬಟ್ಟೆನ ಸುತ್ಕೋಬೋದು. ಮೇಲ್ಗಡೆ ಇರುತ್ತೆ ನೋಡಿ, ಅದಕ್ಕೇನು ಸುತ್ಕೊಂಡ್ರೂ ನಡೆಯುತ್ತೆ, ಇಲ್ಲಾಂದರೆ ಪರವಾಗಿಲ್ಲ, ಸುತ್ಕೊಳ್ಳಿಲ್ಲ ಅಂದರೂ ನಡೆಯುತ್ತೆ, ನಿಮ್ಮ ಇಷ್ಟ. ಅದು ಸುತ್ಕೊಂಡ್ರೂ ಒಳ್ಳೆಯದೇ ಅಂತ ಅನಿಸುತ್ತೆ. ಎರಡೂ ರಿಂಗೂ ಕಾಟನ್ ಬಟ್ಟೆ ಅಥವಾ ಈ ಥರ ಟೇಪ್ನ ಸುತ್ಕೋಬೋದು. ಈ ಥರ ಟೇಪ್ನ ನೋಡಿ ಸುತ್ತೋ ಹಾಗಿದ್ರೆ ನೀವು ನಿಧಾನಕ್ಕೆ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ಇದೇ ರೀತಿಯಾಗಿ ಸುತ್ಕೊತ ಬರಬೇಕು. ನೋಡಿ, ಸ್ವಲ್ಪ ಕ್ರಾಸಾಗಿ ತಗೊಂಡು ನಿಧಾನಕ್ಕೆ ಸುತ್ಕೊತ ಬರ್ತಾಯಿದ್ದೀನಿ ನೋಡಿ. ಈ ಥರ ಕ್ರಾಸಲ್ಲಿ ಬರಬೇಕು. ಬಟ್ಟೆ ಆದ್ರೂ ಇದೇ ಥರ ಕ್ರಾಸಲ್ಲಿ ಬರಬೇಕು, ಟೇಪ್ ಆದ್ರೂ ಇದೇ ರೀತಿಯಾಗಿ ಕ್ರಾಸಾಗಿ ಈ ಎಡ್ಜಲ್ಲಿ ಒಂದ್ರ ಪಕ್ಕ ಒಂದು ಎಡ್ಜಲ್ಲಿ ಈ ಥರ ಟೇಪು ಎಡ್ಜಲ್ಲಿ ಹಚ್ಕೊತ ಬರಬೇಕು. ಇದರಿಂದ ಬಟ್ಟೆ ಫಿಟ್ಟಾಗಿ ಕುಂತ್ಕೊಳ್ಳುತ್ತೆ. ಬಟ್ಟೆ ಆವಾಗವಾಗ ಪದೇ ಪದೇ ಲೂಸ್ ಆಗೋದು ಸ್ವಲ್ಪನಾದರೂ ತಡಿಬೋದು ನಾವು, ಜಾಸ್ತಿ ಲೂಸ್ ಆಗಲ್ಲ. ಇಲ್ಲಾಂದರೆ ಲೂಸ್ ಆದಮೇಲೆ ನಾವು ಬಟ್ಟೆನ ಸ್ವಲ್ಪ ಫಿಟ್ ಮಾಡ್ಕೊತ ಫಿಟ್ ಮಾಡ್ಕೊತ ಬರ್ತೀವಲ್ವ, ಆವಾಗ ಏನಾಗುತ್ತೆ ಅಂದರೆ ಬಟ್ಟೆ ಡ್ಯಾಮೇಜ್ ಆಗುವಂಥ ಚಾನ್ಸ್ ಕೂಡ ಇರುತ್ತೆ. ಇದು ವುಡ್ ಇರುತ್ತಲ್ವ, ವುಡ್ಡಿಂದ ಬಟ್ಟೆ ಡ್ಯಾಮೇಜ್ ಆಗುವಂಥ ಚಾನ್ಸ್ ಕೂಡ ಇರುತ್ತೆ. ನೀವು ಈ ಥರ ಟೇಪ್ ಇಲ್ಲಾಂದರೆ ಏನು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಕಾಟನ್ ಬಟ್ಟೆ ಇದ್ದರೆ ಅದು ಬೆಸ್ಟ್ ಅಂತ ಅನಿಸುತ್ತೆ. ನಾನು ಈ ಥರ ಟೇಪ್ ಸುತ್ತ ಮೇಲೆ ವರ್ಕ್ ಹಾಕ್ತಾಯಿದ್ದೀನಿ. ನನಗೆ ಅಷ್ಟೊಂದೇನು ಇದು ಒಳ್ಳೆಯದು ಅಂತ ಅನ್ನಿಸ್ತಾ ಇಲ್ಲ ಟೇಪ್, ಯಾಕಂದರೆ ಪ್ಲ್ಯಾಸ್ಟಿಕ್ ಇರುತ್ತಲ್ಲ ಟೇಪು. ಇದು ಕೂಡ ನನ್ನ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ. ಪ್ಲ್ಯಾಸ್ಟಿಕ್ ಟೇಪ್ ಇರೋದ್ರಿಂದ ಅಷ್ಟೊಂದು ಫಿಟ್ಟಾಗಿ ಕುತ್ಕೊಳ್ಳಲ್ಲ ಫ್ಯಾಬ್ರಿಕ್ಕು. ನಾನು ಅದಕ್ಕೋಸ್ಕರ ಈ ಟೇಪ್ನ ಸುತ್ತಿದೆ ಫಸ್ಟು ನೋಡೋಣ ಅಂತ. ಇದೇ ರೀತಿಯಾಗಿ ಬೇರೆ ಒಬ್ಬರು ನನಗೆ ಹೇಳಿದರು, ಈ ಥರ ಟೇಪ್ ಸುತ್ತಿದ್ರೆ ಲೂಸ್ ಆಗಲ್ಲ ಬಟ್ಟೆ ಪದೇ ಪದೇ ಅಂತ. ಬಟ್ಟೆನ ಅಷ್ಟೊಂದು ಲೂಸ್ ಆಗಲ್ಲ ಅಂದರೆ ಫಿಟ್ಟಾಗಿ ಕುತ್ಕೊಳ್ಳಲ್ಲ ಅಷ್ಟೊಂದು, ಇದು ಅಷ್ಟೊಂದೇನು ಕಂಫರ್ಟಬಲ್ ಕೂಡ ಅಂತ ಅನಿಸ್ತಾ ಇಲ್ಲ. ಅದಕ್ಕೋಸ್ಕರ ನೀವೇನು ಮಾಡಿ, ಈಗ ಬ್ಲೌಸ್ ಹೊಲಿಯುವಾಗ ಲೈನಿಂಗ್ ಬಟ್ಟೆ ತೊಗೋತೀವಿ ನೋಡಿ, ಕಾಟನ್ ಬಟ್ಟೆ. ಈ ಬ್ಲೌಸ್ ಅಸ್ತ್ರ ಅಂತೀವಿ ನಾವು, ಲೈನಿಂಗ್ ಬಟ್ಟೆ ಒಳಗಡೆ ಹಾಕ್ತೀವಿ ನೋಡಿರಿ. ಈಗ ಗ್ರ್ಯಾಂಡ್ ಬ್ಲೌಸ್ ಹೊಲಿಸುವಾಗ ಒಳಗಡೆ ಕಾಟನ್ ಕಾಟನ್ ಅಸ್ತ್ರ, ಕಾಟನ್ ಲೈನಿಂಗ್ ಬಟ್ಟೆ ಕೊಡ್ತಾರೆ ನೋಡಿ. ಇವು ಎಲ್ಲಿ ಸಿಗ್ತವೆ ಅಂತಂದರೆ ಇದು ಜನರಲ್ ಸ್ಟೋರ್ಗಳಲ್ಲಿ ಸಿಗ್ತವೆ. ಮತ್ತು ಫಾಲು ಅದು ಕೊಡ್ತಾರೆ ನೋಡಿರಿ, ಅಂಥಲ್ಲಿ ಕೂಡ ಈ ಥರ ಕಾಟನ್ ಬಟ್ಟೆ ಕೊಡಿ ಅಂತಂದರೆ ಕಾಟನ್ ಬಟ್ಟೆ ಕೊಡ್ತಾರೆ. ಕಾಟನಲ್ಲಿ ಅದು ತೆಳುವಾಗಿರುತ್ತಲ್ವ, ಸ್ವಲ್ಪ ಫ್ಯಾಬ್ರಿಕ್ಕು ಫುಲ್ ತೆಳುವಾಗಿರುತ್ತೆ. ಆ ಥರ ತೆಳುವಾಗಿದ್ದನ್ನ ಏನು ಮಾಡ್ಕೋಬೇಕು, ಆ ಲೈನಿಂಗ್ ಬಟ್ಟೆನ ನೀಟಾಗಿ ಒಂದು ಎರಡು ಇಂಚಿನಷ್ಟು ನೀವು ಇದೇ ಇದೇ ರೀತಿಯಾಗಿ ನಾನು ಹೇಗೆ ಸುತ್ತಾ ಇದ್ದೀನಲ್ವ, ಫಸ್ಟು ಎರಡು ಇಂಚಿನಷ್ಟು ನೀವು ಅಳತೆ ಮಾಡಿಕೊಂಡು ನೀಟಾಗಿ ಕಟ್ ಮಾಡ್ಕೋಬೇಕು. ಜಾಸ್ತಿ ಏನು ಕಟ್ ಮಾಡ್ಕೋಬೇಡಿ, ಎರಡು ಇಂಚಿನಷ್ಟು. ಇದು ನೋಡಿ ಟೇಪ್ ಬಂದಿದೆ ನೋಡಿ, ಈ ಟೇಪು ಎಷ್ಟು ಒಂದು ಒಂದೂವರೆ ಇಂಚ್ ಇರ್ಬೋದು ಇದು. ನಾನು ಇಷ್ಟು ಸುತ್ತಾ ಇದ್ದೀನಿ. ಒಂದೂವರೆ ಇಂಚಾದರೂ ತೊಗೋಬೋದು, ಇಲ್ಲಾಂದರೆ ಒಂದು ಎರಡು ಇಂಚಾದ್ರೂ ತೊಗೋಬೋದು. ಇದೇ ರೀತಿಯಾಗಿ ಇದೇ ಶೇಪಲ್ಲಿ ನೀವು ಕಟ್ ಮಾಡ್ಕೋಬೇಕು. ಬಟ್ಟೆನ ಕಟ್ ಮಾಡಿಕೊಂಡು ಒಂದು ರೋಲ್ ಥರ ಮಾಡ್ಕೊಂಡು ಇಟ್ಟುಕೊಳ್ಳಿ ಬಟ್ಟೆ ನೀಟಾಗಿ. ಸ್ವಲ್ಪ ಗಮ್ ಹಾಕ್ಬಿಡಿ. ಫಸ್ಟ್ ಹಚ್ಚುವಾಗ ಏನು ಮಾಡಬೇಕು, ಬಟ್ಟೆಗೆ ಸ್ವಲ್ಪ ಫ್ಯಾಬ್ರಿಕ್ ಗಮ್ ಹಾಕಿ, ಫ್ಯಾಬ್ರಿಕ್ ಗಮ್ ಹಾಕಿಬಿಟ್ಟು ಅಂಟಿಸ್ಬೇಕು. ಫ್ಯಾಬ್ರಿಕ್ ಗಮ್ ಹಾಕಿ ಕಾಟನ್ ಬಟ್ಟೆನ ಅಂಟಿಸೋದ್ರಿಂದ ಬಟ್ಟೆ ನೀಟಾಗಿ ಕುತ್ಕೊಳ್ಳುತ್ತೆ, ರಿಂಗಿ ನೀಟಾಗಿ ಅಂಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ನೋಡಿ ಈ ಸದ್ದು ಕೊನೆವರೆಗೂ ಇದೇ ರೀತಿಯಾಗಿ ನಾನು ಈ ಥರ ಎಂಡ್ವರೆಗೂ ಸುತ್ತಕೊಂಡು ಫುಲ್ಲು ರಿಂಗಿಗೆಲ್ಲ ಸುತ್ಕೊಂಡು ಬಂದಿದ್ದೀನಿ. ಇದೇ ರೀತಿಯಾಗಿ ring ಫುಲ್ಲು ಇದೇ ಶೇಪಲ್ಲಿ ನೀವು ಸುತ್ಕೊಂಡು ಬರಬೇಕು. ಕಾಟನ್ ಬಟ್ಟೆ ಆದರೂ ಪರವಾಗಿಲ್ಲ, ಇಲ್ಲ ಈ ಥರ ಟೇಪ್ ಆದ್ರೂ ಪರವಾಗಿಲ್ಲ, ಇದೇ ರೀತಿಯಾಗಿ ಸುತ್ಕೊಂಡು ಬರಬೇಕು. ನಾನಂತರೂ ಬಟ್ಟೆನೇ ತುಂಬ ಒಳ್ಳೆಯದು, ತುಂಬ ಕಂಫರ್ಟೇಬಲ್ ಅನಿಸುತ್ತೆ ಅಂತ ನನಗೆ ಅನಿಸ್ತಾ ಇದೆ. ಇದು ಇಲ್ಲಾಂದರೆ ಪರವಾಗಿಲ್ಲ, ಕಾಟನ್ ಈ ಥರ ಟವಲ್ಗಳು ಬರುತ್ತೆ ನೋಡಿರಿ, ತುಂಬ ತೆಳುವಾದ ಟವಲ್ಗಳು ಬರ್ತವೆ ನೋಡಿರಿ, ಕಾಟನ್ ವೈಟ್ ಟವಲ್ ಇರ್ತದೆ ನೋಡಿ. ಆ ಥರ ವೈಟ್ ಟವಲಿಂದನೂ ಕೂಡ ಇದೇ ಈ ಟೇಪು ಇಂಚಿದೆಲ್ಲ ಒಂದು ಒಂದೂವರೆ ಇಂಚ್ ಇರ್ಬೋದು ಇದು. ಈ ಥರ ಶೇಪಲ್ಲಿ ಕಟ್ ಮಾಡಿಕೊಂಡು ಫುಲ್ ರಿಂಗ್ ಆಗೋಷ್ಟು ಎಷ್ಟು ಬೇಕೋ ನೀವು ಅಷ್ಟು ಬಟ್ಟೆನ ಕಟ್ ಮಾಡಿಕೊಂಡು ಸ್ವಲ್ಪ ಗಮ್ ಹಾಕ್ಬಿಟ್ಟು ಎಲ್ಲೆಲ್ಲಿ ಬಟ್ಟೆ ಫ ಲೂಸ್ ಆಗ್ತಾ ಇರುತ್ತೋ ಅಲ್ಲಲ್ಲಿ ಸ್ವಲ್ಪ ಗಮ್ ಹಾಕಿ ಗಮ್ ಹಾಕಿ ಈ ಥರ ಬಟ್ಟೆ ring ಫುಲ್ಲು ಸುತ್ಕೊಂಡು ಬಂದಿದ್ದೀನಿ ನೋಡಿ. ಇದೇ ರೀತಿಯಾಗಿ ನೀವು ಕೂಡ ring ಫುಲ್ಲು ಕಾಟನ್ ಬಟ್ಟೆನ ಸುತ್ಕೊಂಡು ಬನ್ನಿ, ಅದೇ ಒಳ್ಳೆಯದು ಅಂತ ಅನಿಸುತ್ತೆ ನನಗೆ. ಈ ಟೇಪ್ಗಿನ ಕಾಟನ್ ಬಟ್ಟೆನೇ ಬೆಸ್ಟ್ ಅಂತ ಅನಿಸುತ್ತೆ. ಎರಡು ರಿಂಗಿಗೆ ಸುತ್ಕೋಬೋದು, ಆದರೆ ಬಟ್ಟೆ ಮಾತ್ರ ಸ್ವಲ್ಪ ತೆಳುವಾಗಿರಬೇಕು, ಕಾಟನ್ ಬಟ್ಟೆನೇ ಆಗಿರಬೇಕು. ಪಾಲಿಸ್ಟರ್ ಬಟ್ಟೆ ತೊಗೋಬೇಡಿ, ತುಂಬ ಜಾರಿ ಹೋಗುತ್ತೆ ಪಾಲಿಸ್ಟರ್ ಬಟ್ಟೆ. ಅದಕ್ಕೋಸ್ಕರ ಎರಡು ರಿಂಗಿಗೆ ಇದೇ ರೀತಿಯಾಗಿ ಸುತ್ಕೊಂಡ್ಬಿಡ್ಬೇಕು. ಇವಾಗ ರಿಂಗಿಗೆ ಬಟ್ಟೆನ ಹೇಗೆ ಫಿಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ, ಯಾವ ರೀತಿ ಫಿಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಸಣ್ಣ ring ಇರುತ್ತೆ ನೋಡಿ, ಆ ಸಣ್ಣ ರಿಂಗ್ನ ಕೆಳಗಡೆ ಇಟ್ಟಿದ್ದೀನಿ. ಈಗ ನಟ್ ಫಿಟ್ ಮಾಡ್ಕೋಂಥ ring ಇರುತ್ತೆ ನೋಡಿ, ನಟ್ ಫಿಟ್ ಮಾಡ್ ಮಾಡ್ಕೋಂಥ ರಿಂಗು ಮೇಲ್ಗಡೆ ಇಟ್ಟಿದ್ದೀನಿ ನೋಡಿ. ಈ ಥರ ನಟ್ ಫಿಟ್ ಮಾಡ್ಕೊತೀವಲ್ವ, ಆ ರಿಂಗು ಈ ಥರ ಸ್ವಲ್ಪ ನೀವು ಆ ring ಸ್ವಲ್ಪ ಚಿಕ್ಕದಂತ ಅನಿಸಿದ್ರೆ ಸ್ವಲ್ಪ ಲೂಸ್ ಮಾಡಿಕೊಂಡು ಮತ್ತು ಆ ರಿಂಗನ್ನ ಮೇಲ್ಗಡೆ ಬಟ್ಟೆ ಹಾಕಿ, ದೊಡ್ಡ ರಿಂಗು ಇರುತ್ತಲ್ಲ, ಸ್ವಲ್ಪ ದೊಡ್ಡ ಸೈಜಲ್ಲಿ ಇರುತ್ತೆ ರಿಂಗು, ಆ ರಿಂಗ್ನ ಈ ಥರ ಮೇಲ್ಗಡೆ ಇಟ್ಟಿದ್ದೀನಿ ನೋಡಿ. ಮೇಲ್ಗಡೆ ಇಟ್ಟು ಈ ಥರ ನೀಟಾಗಿ ಸರ್ಸ್ಕೋಬೇಕು. ಸುತ್ತಲೂ ಬಟ್ಟೆಯಿಂದ ನೋಡ್ಕೊಂಡು ನೋಡಿಕೊಂಡು ಫಿಟ್ ಆಗಿದೆಯಲ್ಲ ಅಂತ ಸುತ್ತಲೂ ನೋಡ್ಕೋಬೇಕು. ಬೆರಳಿಂದ ಸುತ್ತಲೂ ನೋಡಿಕೊಂಡು ಇವಾಗ ಸ್ವಲ್ಪ ಲೂಸ್ ಮಾಡ್ಕೋತಾ ಇದ್ದೀನಿ. ಅದು ಬಟ್ಟೆಗೆ ಫಿಟ್ಟಾಗಿ ಕುತ್ಕೋತಾ ಇಲ್ಲ ರಿಂಗು, ಸ್ವಲ್ಪ ಚಿಕ್ಕದಾಗಿಬಿಟ್ಟಿದೆ ರಿಂಗು. ಇವಾಗ ಸ್ವಲ್ಪ ದೊಡ್ಡ ಸೈಜಲ್ಲಿ ಮಾಡ್ಕೋತಾ ಇದ್ದೀನಿ. ದೊಡ್ಡ ಸೈಜಲ್ಲಿ ಮಾಡಿಕೊಂಡು ನೋಡಿ ಈ ಥರ ನೆಟ್ಟನ್ನ ಸ್ವಲ್ಪ ಲೂಸ್ ಮಾಡ್ಕೋಬೇಕು. ಲೂಸ್ ಮಾಡಿಕೊಂಡು ಮತ್ತೆ ಇನ್ನೊಂದು ಸಲ ಈ ಥರ ಅಂಗೈಯಿಂದ ಈ ಥರ ನೀಟಾಗಿ ಕುತ್ಕೊಂಡಿದ್ದಿಲ್ಲ ಅಂತ ನೋಡ್ಕೋಬೇಕು. ಸವರ್ಕೊಂಡು ನೋಡ್ಕೊಂಡ್ಮೇಲೆ ನೋಡಿ ಈ ಥರ ನೋಡ್ಕೊಂಡಿದ್ದೀನಿ ನಾನು. ಎಲ್ಲನೂ ಚೆನ್ನಾಗಿ ಒಂದೇ ರೀತಿಯಾಗಿ ಫಿಟ್ಟಾಗಿ ಕೂತ್ಕೊಂಡಿದೆ. ಅದಾದಮೇಲೆ ಇವಾಗ ನಟ್ನ ಫಿಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ನೋಡಿ, ಇದು ಒಂದು ಕಡೆ ಲೂಸ್ ಇರುತ್ತೆ, ಒಂದು ಕಡೆ ಫಿಟ್ ಇರುತ್ತೆ. ನೋಡಿಕೊಂಡು ಅದು ಗೊತ್ತಾಗುತ್ತೆ, ಬಟ್ಟೆ ಹಿಡ್ಕೊಳ್ತಾ ಇರುತ್ತೆ. ಬಟ್ಟೆ ಹಿಡ್ಕೊಂಡ್ರೆ ಫಿಟ್ ಆಗ್ತಾ ಇರುತ್ತೆ ಅಂತೆ ಅಂತ ಅನಿಸುತ್ತೆ ನಿಮಗೆ. ಆಮೇಲೆ ಅದು ring ಸ್ವಲ್ಪ ಅಗಲ ಆಗ್ತಾ ಬಂತಂತಂದರೆ ನಿಮಗೆ ring ಲೂಸ್ ಆಗ್ತಾಯಿದೆ ಅಂತ ಗೊತ್ತಾಗುತ್ತೆ. ಆ ರಿಂಗು ನಟ್ ಬರ್ತಾಯಿಲ್ಲ, ನಟ್ ಫಿಟ್ ಮಾಡಿದಾಗ ರಿಂಗು ಸ್ವಲ್ಪ ಫಿಟ್ ಫಿಟ್ ಆಗ್ತಾ ಬರ್ತಾ ಇರುತ್ತೆ. ಆ ಥರ ನೀವು ನೋಡ್ಕೋಬೇಕು. ಇದಾದಮೇಲೆ ಸುತ್ತಲೂ ಬಟ್ಟೆನ ನೀಟಾಗಿ ಈ ಥರ ಫಿಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಎಷ್ಟು ನೀಟಾಗಿ ಕುತ್ಕೊಳ್ತಾ ಇದೆ. ಈ ಥರ ಒಂದು ಕಡೆ ring ಹಿಡ್ಕೊಂಡಿರ್ಬೇಕು, ಎರಡು ಕಡೆ. ಎರಡು ರಿಂಗ್ನ ಒಂದು ಕೈಲಿ ಹಿಡ್ಕೊಂಡು ಇನ್ನೂ ಒಂದು ಕೈಲಿ ಬರೀನ ಬರೀ ಬಟ್ಟೆನ ಜಗ್ತಾ ಇದ್ದೀನಿ ನೋಡಿ. ಈ ಥರ ಸುತ್ತಲೂ ಒಂದು ಕೈಯಿಂದ ring ಹಿಡ್ಕೊಂಡಿರ್ಬೇಕು, ಒಂದು ಕೈಯಿಂದ ಈ ಥರ ಬಟ್ಟೆ ಫಿಟ್ ಮಾಡ್ಕೊತ ಫಿಟ್ ಮಾಡ್ಕೊತ ಬರಬೇಕು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಫಿಟ್ಟಾಗಿ ಬಟ್ಟೆ ಕುತ್ಕೊಂತು ಅಂತ ನಿಮಗೆ ಕಾಣ್ತಾ ಇದೆ ವಿಡಿಯೋದಲ್ಲಿ, ಎಷ್ಟು ಫಿಟ್ಟಾಗಿ ಕುತ್ಕೊಂಡಿದೆ ಅಂತ. ಈ ಥರ ನೀವು ಬೆರಳಿಂದ ಈ ಥರ ಹೊಡೆದ್ಬಿಟ್ಟು ನೋಡ್ಕೋಬೋದು ಫಿಟ್ ಆಗಿದೋ ಇಲ್ವೋ ಅಂತ. ನೀಟಾಗಿ ಕಾಣ್ತಾ ಇದೆ ಫಿಟ್ ಆಗಿರೋದು. ಹಾಗೆ ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ಹಾಗೆ ಒಂದು ಆಲ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ, ನನ್ನೆಲ್ಲ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಹಾಗೆ ಒಂದೇ ಒಂದು ಲೈಕ್ ಕೊಡಿ. ಒಂದೇ ಒಂದು ಲೈಕ್ ಕೊಡೋದ್ರಿಂದ ಹೆಚ್ಚಿನ ಜನಗಳಿಗೆ ವಿಡಿಯೋ ಹೋಗಿ ತಲುಪುತ್ತೆ. ಹೆಚ್ಚಿನ ಜನಗಳಿಗೆ ವಿಡಿಯೋ ಹೋಗಿ ತಲುಪಿದ ಮೇಲೆ ನಾನು ಹೇಳಿದ ವಿಷಯ ನಿಮಗೂ ಸ್ವಲ್ಪ ಉಪಯೋಗ ಆಗಿದೆ ಅಂತ ಖುಷಿಯಾಗುತ್ತೆ. ನಾಳೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತಾಯಿದ್ದೀನಿ. ನಾಳೆ ವಿಡಿಯೋಗೋಸ್ಕರ ಕಾಯ್ತಾ ಇರಿ. ನಾಳೆ ಫ್ಲವರ್ ಫಿಲ್ಲಿಂಗ್ ವಿಡಿಯೋನ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ಒಂದೇ ಒಂದು ಲೈಕ್ ಕೊಡಿ. ಲೈಕ್ ಕೊಡೋದ್ರಿಂದ ಹೆಚ್ಚಿನ ಜನಗಳಿಗೆ ವಿಡಿಯೋ ಹೋಗಿ ತಲುಪುತ್ತದೆ.